ಡಿಸೆಂಬರ್ ಮೂರರಿಂದ ಡಿಸೆಂಬರ್ ಹದಿನೈದು ಎರಡು ಸಾವಿರ ಇಪ್ಪತ್ತೈದರವರೆಗಿನ ಈ ಸಮಯವು ನಿಮಗೆ ಬಹಳ ಮುಖ್ಯವಾಗಲಿದೆ.
ಕಳೆದ ಕೆಲವು ವಾರಗಳಿಂದ ನೀವು ಅನುಭವಿಸುತ್ತಿದ್ದ ಒತ್ತಡ, ಅಶಾಂತಿ ಮತ್ತು ಅಡೆತಡೆಗಳ ಅಂತ್ಯ ಈಗ ಹತ್ತಿರದಲ್ಲಿದೆ. ಮುಂಬರುವ ದಿನಗಳಲ್ಲಿ ನಿಮ್ಮ ರಾಶಿಯ ಮೇಲೆ ಪ್ರಬಲ ಪ್ರಭಾವ ಬೀರುವ ಗ್ರಹವೊಂದು ತನ್ನ ಸ್ಥಾನವನ್ನು ಬದಲಾಯಿಸಲಿದೆ. ಅದು ಹೋರಾಟದಿಂದ ಮುಕ್ತವಾಗಿ ಅದೃಷ್ಟದ ಮನೆಗೆ ಪ್ರವೇಶಿಸಲಿದೆ. ಇದು ನಿಮ್ಮ ಹಣೆಬರಹದ ಪ್ರಮುಖ ತಿರುವಿನ ಘಟ್ಟವಾಗಲಿದೆ. ಈ ಹದಿನೈದು ದಿನಗಳಲ್ಲಿ ನೀವು ತಿಳಿದುಕೊಳ್ಳಬೇಕಾದ ಮೂರು ಪ್ರಮುಖ ವಿಷಯಗಳಿವೆ. ಡಿಸೆಂಬರ್ ಮೂರರಿಂದ ಏಳರವರೆಗೆ ಒಂದು ನಿರ್ದಿಷ್ಟ ಸಮಯ ಬರುತ್ತದೆ. ಆ ಸಮಯದಲ್ಲಿ ನೀವು ಯಾವುದೇ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕು. ಇದೇ ಅವಧಿಯಲ್ಲಿ ಕೆಲಸ ಅಥವಾ ಉದ್ಯೋಗದಲ್ಲಿ ಅನಿರೀಕ್ಷಿತ ಲಾಭಗಳನ್ನು ತರಬಲ್ಲ ಮೂರು ವಿಶೇಷ ದಿನಗಳೂ ಇವೆ. ಅಷ್ಟೇ ಅಲ್ಲ, ಶೇರ್ ಮಾರ್ಕೆಟ್ನಲ್ಲಿ ಲಾಭವನ್ನು ಕಾಯ್ದಿರಿಸಲು ನಿಮಗೆ ಅತ್ಯಂತ ಅನುಕೂಲಕರವಾದ ಒಂದು ನಿರ್ದಿಷ್ಟ ದಿನವೂ ಬರಲಿದೆ. ಈಗ ದೇವಗುರುವಾದ ಗುರುವಿನ ಬಗ್ಗೆ ಮಾತನಾಡೋಣ. ಅವರು ಡಿಸೆಂಬರ್ ಐದರಂದು ವಕ್ರಸ್ಥಿತಿಯಲ್ಲಿ ಮಿಥುನ ರಾಶಿಗೆ, ಅಂದರೆ ನಿಮ್ಮ ನಾಲ್ಕನೇ ಮನೆಗೆ ಪ್ರವೇಶಿಸುತ್ತಾರೆ. ಇದರ ಅರ್ಥವೇನೆಂದರೆ ಮನೆ, ತಾಯಿ, ಸುಖಭೋಗಗಳು ಮತ್ತು ಮಾನಸಿಕ ಶಾಂತಿಯ ಮೇಲೆ ನಿಮ್ಮ ಗಮನ ಹೆಚ್ಚಾಗುತ್ತದೆ. ಕೆಲಸಕ್ಕಿಂತ ಹೆಚ್ಚಾಗಿ ಕೌಟುಂಬಿಕ ಜೀವನವೇ ನಿಮ್ಮ ಮೊದಲ ಆದ್ಯತೆಯಾಗಲಿದೆ. ಪ್ರಕೃತಿಯು ನಿಮ್ಮೊಂದಿಗೆ ಸ್ವಲ್ಪ ನಿಲ್ಲಿ, ನಿಮ್ಮ ಅಡಿಪಾಯವನ್ನು ಬಲಪಡಿಸಿಕೊಳ್ಳಿ ಎಂದು ಹೇಳುವಂತೆ ಈ ಬದಲಾವಣೆ ಇರುತ್ತದೆ.
ಈಗಾಗಲೇ ನಿಮ್ಮ ಒಂಬತ್ತನೇ ಮನೆಯಲ್ಲಿ ಸೂರ್ಯ ಮತ್ತು ಶುಕ್ರರಿದ್ದಾರೆ. ಡಿಸೆಂಬರ್ ಆರರಂದು ಬುಧನು ಕೂಡ ಅಲ್ಲಿಗೆ ಬಂದು ನಿಮ್ಮ ಅದೃಷ್ಟವನ್ನು ಬಲಪಡಿಸುತ್ತಾನೆ. ಆದರೆ ಅದಕ್ಕಾಗಿ ನೀವು ಸರಿಯಾದ ಮಾತುಗಳನ್ನು ಮತ್ತು ಸ್ಪಷ್ಟವಾದ ಸಂವಹನವನ್ನು ಬಳಸಬೇಕು. ಗಮನದಲ್ಲಿಟ್ಟುಕೊಳ್ಳಿ, ಶನಿದೇವರು ಇನ್ನೂ ನಿಮ್ಮ ಲಗ್ನದಲ್ಲೇ ಮೊದಲ ಮನೆ ಇದ್ದಾರೆ. ಆದ್ದರಿಂದ ಶಿಸ್ತು ಬಹಳ ಅವಶ್ಯಕ. ಅದೇ ಸಮಯದಲ್ಲಿ ರಾಹು ಹನ್ನೆರಡನೇ ಮನೆಯಲ್ಲಿ ಕುಳಿತು ಖರ್ಚುಗಳು ಅಥವಾ ವಿದೇಶಿ ಪ್ರಯಾಣದ ಸಾಧ್ಯತೆಗಳನ್ನು ತೋರಿಸುತ್ತಿದ್ದಾನೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಕುಜನು ಕೆಲಸವನ್ನು ಹೆಚ್ಚಿಸು ಎನ್ನುತ್ತಾನೆ, ಗುರು ಅದೃಷ್ಟವು ಜೊತೆಗಿರುತ್ತದೆ ಎನ್ನುತ್ತಾನೆ, ಶನಿ ನಿಯಮಗಳನ್ನು ಮೀರಬೇಡ ಎನ್ನುತ್ತಾನೆ. ಮುಂದಿನ ಹನ್ನೆರಡು ದಿನಗಳವರೆಗೆ ಈ ಮೂರು ಪ್ರಭಾವಗಳ ನಡುವೆ ನೀವು ಸಮತೋಲನವನ್ನು ಕಾಪಾಡಿಕೊಳ್ಳಬೇಕು. ಈಗ ಪ್ರತಿಯೊಂದು ದಿನದ ಬಗ್ಗೆ ವಿವರವಾಗಿ ನೋಡೋಣ. ಡಿಸೆಂಬರ್ ಡಿಸೆಂಬರ್ ಮೂರು ಬುಧವಾರ. ಚಂದ್ರನು ಮೇಷರಾಶಿಯಲ್ಲಿರುತ್ತಾನೆ, ಅಂದರೆ ನಿಮ್ಮ ಧನ ಮತ್ತು ವಾಕ್ ಸ್ಥಾನದಲ್ಲಿ. ಹಗಲು ಹೊತ್ತು ಸಾಮಾನ್ಯವಾಗಿರುತ್ತದೆ, ಆದರೆ ಸಂಜೆ ಏಳು ಮೂವತ್ತರ ಸುಮಾರಿಗೆ ಉಂಟಾಗುವ ಕಪಟ ಯೋಗ ಎಚ್ಚರಿಕೆಯನ್ನು ಬಯಸುತ್ತದೆ. ಹಣದ ವಿಷಯದಲ್ಲಿ ಯಾವುದೇ ಹೊಸ ವ್ಯಕ್ತಿಯನ್ನು ನಂಬುವುದನ್ನು ತಪ್ಪಿಸಿ. ಹೆಚ್ಚು ಲಾಭ ತಂದುಕೊಡುವುದಾಗಿ ಹೇಳುವ ಆಸೆಬರುಕ ಯೋಜನೆಗಳಿಂದ ದೂರವಿರಿ. ಕುಟುಂಬದಲ್ಲಿ ಮಾತುಕತೆಯನ್ನು ಮಿತಿಗೊಳಿಸಿ. ನಿಮ್ಮ ಮಾತುಗಳನ್ನು ತಪ್ಪಾಗಿ ಅರ್ಥೈಸಿಕೊಳ್ಳಬಹುದು. ಆದ್ದರಿಂದ ಸಂಜೆ ಮೌನವಾಗಿರುವುದು ಒಳ್ಳೆಯದು.
ಡಿಸೆಂಬರ್ ನಾಲ್ಕು ಗುರುವಾರ.
ಇಂದಿನ ವಾತಾವರಣವು ಸಂಪೂರ್ಣವಾಗಿ ಭಿನ್ನವಾಗಿರುತ್ತದೆ. ಹುಣ್ಣಿಮೆಯ ದಿನವಾದ ಇಂದು ಚಂದ್ರನು ವೃಷಭ ರಾಶಿಯಲ್ಲಿ, ಅಂದರೆ ನಿಮ್ಮ ಮೂರನೇ ಮನೆಯಲ್ಲಿರುತ್ತಾನೆ. ಮಧ್ಯಾಹ್ನ ಮೂರು ಇಪ್ಪತ್ತಕ್ಕೆ ಚಂದ್ರ ಶುಕ್ರ ಆಕರ್ಷಣಾ ಯೋಗ ಉಂಟಾಗುತ್ತದೆ. ಪ್ರೀತಿ ಮತ್ತು ಸಂಬಂಧಗಳಿಗೆ ಇದು ಅತ್ಯಂತ ಶುಭ ದಿನ. ಮದುವೆಯಾಗದವರಿಗೆ ವಿಶೇಷ ವ್ಯಕ್ತಿಯೊಬ್ಬರ ಭೇಟಿಯಾಗುವ ಸಾಧ್ಯತೆ ಇದೆ. ವಿವಾಹಿತರಿಗೆ ಇದು ಸಂಬಂಧವನ್ನು ಬಲಪಡಿಸುವ ದಿನವಾಗಲಿದೆ. ಆಕರ್ಷಣೆ, ಸಂವಹನ ಮತ್ತು ಆಪ್ತತೆ ಎಲ್ಲವೂ ಅದರ ಅತ್ಯುತ್ತಮ ರೂಪದಲ್ಲಿರುತ್ತದೆ. ಸಂಭ್ರಮಾಚರಣೆಯ ನಂತರ ಡಿಸೆಂಬರ್ ಐದು ಮತ್ತು ಆರರಂದು ಜವಾಬ್ದಾರಿಯ ಸಮಯ ಬರುತ್ತದೆ. ಆಗ ಗುರುಗ್ರಹವು ವಕ್ರವಾಗಿ ನಿಮ್ಮ ನಾಲ್ಕನೇ ಮನೆಗೆ ಬರುತ್ತಾನೆ. ಡಿಸೆಂಬರ್ ಆರರಂದು ಚಂದ್ರನೂ ಅದೇ ಸ್ಥಾನಕ್ಕೆ ಬರುತ್ತಾನೆ. ಈ ಜೋಡಿ ಬದಲಾವಣೆಯು ಮನೆ, ತಾಯಿ ಮತ್ತು ಮಾನಸಿಕ ಶಾಂತಿಯನ್ನು ಸಂಪೂರ್ಣವಾಗಿ ಸಕ್ರಿಯಗೊಳಿಸುತ್ತದೆ. ಈ ಎರಡು ದಿನಗಳಲ್ಲಿ ನೀವು ಹೊರಗಿನ ಅಲೆದಾಟದಿಂದ ದೂರವಿದ್ದು ಮನೆಯೊಳಗೆ ನೆಮ್ಮದಿಯನ್ನು ಹುಡುಕುವಿರಿ. ಆಸ್ತಿ ಸಂಬಂಧಿತ ಯಾವುದಾದರೂ ಒಳ್ಳೆಯ ಅವಕಾಶವೂ ಸಿಗಬಹುದು. ತಾಯಿಯೊಂದಿಗೆ ಕಳೆಯುವ ಸಮಯ ಲಾಭವನ್ನೋ ಅಥವಾ ಆಶೀರ್ವಾದವನ್ನೋ ತಂದುಕೊಡುತ್ತದೆ. ಅಲ್ಲದೆ ಡಿಸೆಂಬರ್ ಆರರಂದು ನಡೆಯುವ ಬುಧ ಸಂಕ್ರಮಣವು ದೂರದ ಪ್ರಯಾಣ ಅಥವಾ ಯಾವುದಾದರೂ ಆಧ್ಯಾತ್ಮಿಕ ಯೋಜನೆಯ ಸೂಚನೆಯನ್ನು ನೀಡುತ್ತದೆ.
ಈಗ ಮೀನರಾಶಿಯ ಗೃಹಿಣಿಯರ ಬಗ್ಗೆ ಮಾತನಾಡೋಣ. ಅವರಿಗೆ ಈ ಹನ್ನೆರಡು ದಿನಗಳು ಮಿಶ್ರ ಆದರೆ ಧನಾತ್ಮಕ ಫಲಿತಾಂಶಗಳನ್ನು ನೀಡುತ್ತವೆ. ಡಿಸೆಂಬರ್ ಐದರಿಂದಲೇ ಗುರು ನಾಲ್ಕನೇ ಮನೆಗೆ ಬಂದ ತಕ್ಷಣ ಮನೆಯ ವಾತಾವರಣವು ಶಾಂತವಾಗಿ, ದೈವಿಕವಾಗಿ ಮತ್ತು ಹಗುರವಾಗಿ ಭಾಸವಾಗುತ್ತದೆ. ಕಳೆದ ದಿನಗಳ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಮನೆಯನ್ನು ಅಲಂಕರಿಸುವ ಉತ್ಸಾಹ ಸಿಗುತ್ತದೆ. ಡಿಸೆಂಬರ್ ಏಳು ಸಂಕಷ್ಟಹರ ಚತುರ್ಥಿಯಂದು ಮನೆಯಲ್ಲಿ ಪೂಜೆ ಅಥವಾ ಯಾವುದಾದರೂ ಆಧ್ಯಾತ್ಮಿಕ ಕಾರ್ಯಕ್ರಮ ನಡೆಸುವುದು ಶುಭವಾಗಿರುತ್ತದೆ. ಆದರೆ ಬಜೆಟ್ ಮತ್ತು ಉಳಿತಾಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಡಿಸೆಂಬರ್ ಮೂರರ ಸಂಜೆ ಕಪಟ ಯೋಗ ಇರುವುದರಿಂದ ಆ ಸಮಯದಲ್ಲಿ ಯಾರಿಗೂ ಸಾಲ ಕೊಡಬೇಡಿ ಮತ್ತು ಹಣದ ಬಗ್ಗೆ ಮನೆಯಲ್ಲಿ ಅನಗತ್ಯ ಚರ್ಚೆಗಳ ಚರ್ಚೆಗಳನ್ನು ತಪ್ಪಿಸಿ. ಡಿಸೆಂಬರ್ ಹತ್ತು ಮತ್ತು ಹನ್ನೊಂದು ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಸವಾಲಾಗಿರಬಹುದು. ಚಂದ್ರ ಮತ್ತು ಕೇತು ಆರನೇ ಮನೆಯಲ್ಲಿರುವುದರಿಂದ ಸೊಂಟ ಅಥವಾ ಕಾಲು ನೋವು ಕಾಣಿಸಿಕೊಳ್ಳಬಹುದು ಮತ್ತು ಮನೆಯ ಕೆಲಸಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಕೆಲಸದವರು ರಜೆ ತೆಗೆದುಕೊಳ್ಳಬಹುದು.
ಈಗ ಅತ್ಯಂತ ಪ್ರಮುಖವಾದ ದಿನಕ್ಕೆ ಬರೋಣ. ಡಿಸೆಂಬರ್ ಏಳು ಭಾನುವಾರ ಸಂಕಷ್ಟಹರ ಚತುರ್ಥಿ. ರಾತ್ರಿ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಗಜಕೇಸರಿ ಯೋಗ ಮತ್ತು ಕುಜನು ಹತ್ತನೇ ಮನೆಗೆ ಪ್ರವೇಶಿಸುವುದು, ಇವೆಲ್ಲವೂ ಸೇರಿ ಈ ದಿನವನ್ನು ಒಂದು ಗೇಮ್ ಚೇಂಜರ್ ಆಗಿ ಬದಲಾಯಿಸುತ್ತವೆ. ಕೆಲಸದ ಒತ್ತಡ ಹೆಚ್ಚಾಗುತ್ತದೆ, ಆದರೆ ದೊಡ್ಡ ಗುರಿಗಳನ್ನು ತಲುಪಲು ಕುಜನು ನಿಮಗೆ ಶಕ್ತಿಯನ್ನು ನೀಡುತ್ತಾನೆ. ಒಂದನ್ನು ಮಾತ್ರ ನೆನಪಿನಲ್ಲಿಡಿ, ಕೋಪಗೊಳ್ಳಬಾರದು. ಆ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸಬೇಕು. ಡಿಸೆಂಬರ್ ಎಂಟು ಮತ್ತು ಒಂಬತ್ತರಂದು ಚಂದ್ರನು ಐದನೇ ಮನೆಯಲ್ಲಿರುತ್ತಾನೆ. ಇದು ಶಿಕ್ಷಣ, ಮಕ್ಕಳು ಮತ್ತು ಶೇರ್ ಮಾರ್ಕೆಟ್ಗೆ ಸಂಬಂಧಿಸಿದ ಮನೆಯಾಗಿದೆ. ವಿದ್ಯಾರ್ಥಿಗಳಿಗೆ ಈ ದಿನಗಳು ಅದ್ಭುತವಾಗಿರುತ್ತವೆ. ನೆನಪಿನ ಶಕ್ತಿ ಚುರುಕಾಗುತ್ತದೆ, ಕಲಿಯುವ ಸಾಮರ್ಥ್ಯ ಹೆಚ್ಚಾಗುತ್ತದೆ. ಶೇರ್ ಮಾರ್ಕೆಟ್ನಲ್ಲಿ ಡಿಸೆಂಬರ್ ಹತ್ತು ಮತ್ತು ಹನ್ನೊಂದು ಕಲಿಯಲು ಮಾತ್ರ ಸೂಕ್ತವಾದ ದಿನಗಳು. ಕಣ್ಣು ಮುಚ್ಚಿ ಹೂಡಿಕೆ ಮಾಡಬೇಡಿ. ಚಂದ್ರನ ಸ್ಥಿತಿಯು ನಿಮ್ಮ ಅಂತಃಪ್ರಜ್ಞೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ಮಾರುಕಟ್ಟೆಯ ನಡೆಯನ್ನು ನೀವು ಅರ್ಥ ಮಾಡಿಕೊಳ್ಳಬಹುದು. ಆದರೆ ಇದೇ ಅವಧಿಯಲ್ಲಿ ಆರೋಗ್ಯ ಮತ್ತು ಸಾಲದ ವಿಷಯಗಳಲ್ಲಿ ಎಚ್ಚರಿಕೆಯಿಂದಿರಿ.
ಚಂದ್ರ ಮತ್ತು ಕೇತುವಿನ ಸಂಯೋಜನೆ ನಷ್ಟ ಮತ್ತು ಸಮಸ್ಯೆಗಳ ಸೂಚನೆಯಾಗಿದೆ. ಹೊಟ್ಟೆ ಅಥವಾ ಹಳೆಯ ಕಾಯಿಲೆಗಳಿಂದ ತೊಂದರೆ ಉಂಟಾಗಬಹುದು. ಹೊರಗಿನ ಆಹಾರವನ್ನು ತಪ್ಪಿಸಿ, ಸಾಲ ಪಡೆಯುವುದನ್ನು ಅಥವಾ ವಾದ ವಿವಾದವನ್ನು ತಪ್ಪಿಸಿ. ಡಿಸೆಂಬರ್ ಹನ್ನೆರಡರಿಂದ ಪರಿಸ್ಥಿತಿ ಸುಧಾರಿಸುತ್ತದೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮತ್ತೆ ಗಜಕೆ.
ಕೊನೆಯದಾಗಿ ಡಿಸೆಂಬರ್ ಹದಿನಾಲ್ಕು ಮಿಶ್ರ ದಿನವಾಗಿರುತ್ತದೆ. ಆದರೆ ರಾತ್ರಿ ಚಂದ್ರನು ತುಲಾ ರಾಶಿಗೆ ಎಂಟನೇ ಮನೆ ಪ್ರವೇಶಿಸುತ್ತಾನೆ. ಡಿಸೆಂಬರ್ ಹದಿನೈದರಂದು ಮಾನಸಿಕ ಒತ್ತಡ ಹೆಚ್ಚಾಗಬಹುದು, ಏಕೆಂದರೆ ಎಂಟನೇ ಮನೆ ಭಯ ಮತ್ತು ಆತಂಕದ ಸಂಕೇತವಾಗಿದೆ. ಸೂರ್ಯನೂ ಈ ದಿನ ವೃಶ್ಚಿಕ ರಾಶಿಯನ್ನು ಪೂರ್ಣಗೊಳಿಸುತ್ತಾನೆ, ಆದ್ದರಿಂದ ಶಕ್ತಿ ಬದಲಾಗುತ್ತದೆ. ಈ ದಿನ ಯಾವುದೇ ದೊಡ್ಡ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಸಾಮಾನ್ಯವಾಗಿ ಶಾಂತವಾಗಿ ದಿನವನ್ನು ಕಳೆಯಿರಿ. ಈ ಹನ್ನೆರಡು ದಿನಗಳ ಪ್ರಮುಖ ನಿಯಮಗಳು. ಪ್ರೀತಿ ಮತ್ತು ರೊಮ್ಯಾನ್ಸ್ಗೆ ಡಿಸೆಂಬರ್ ನಾಲ್ಕು ಅತ್ಯುತ್ತಮವಾಗಿದೆ. ಕೆಲಸ ಮತ್ತು ದಿಟ್ಟ ಕ್ರಮಗಳಿಗೆ ಡಿಸೆಂಬರ್ ಏಳರ ನಂತರ ಕುಜನು ಸಹಾಯ ಮಾಡುತ್ತಾನೆ. ಆಸ್ತಿ ಮತ್ತು ಮನೆಗೆ ಡಿಸೆಂಬರ್ ಐದು ಮತ್ತು ಆರು ಶುಭವಾಗಿವೆ. ಕಲಿಕೆ ಮತ್ತು ಹಣಕಾಸಿನ ವಿಷಯಗಳಿಗೆ ಡಿಸೆಂಬರ್ ಎಂಟು ಮತ್ತು ಒಂಬತ್ತು ಅತ್ಯುತ್ತಮವಾಗಿವೆ. ಎಚ್ಚರಿಕೆಯಿಂದಿರಿ. ಡಿಸೆಂಬರ್ ಮೂರರ ಸಂಜೆ ಕಪಟಯೋಗ. ಡಿಸೆಂಬರ್ ಹತ್ತು ಇಲೆವೆನ್ ಆರೋಗ್ಯ ಮತ್ತು ಶತ್ರುಗಳ ಮೇಲೆ ಗಮನವಿರಲಿ. ಮತ್ತು ಡಿಸೆಂಬರ್ ಹದಿನೈದು ಮಾನಸಿಕ ಒತ್ತಡವನ್ನು ತಪ್ಪಿಸಲು ಧ್ಯಾನ ಮತ್ತು ಸಂಯಮ ಅಗತ್ಯ. ಅತ್ಯಂತ ದೊಡ್ಡ ಸಲಹೆ ಏನೆಂದರೆ, ಕುಜನು ನಿಮ್ಮನ್ನು ಓಡಲು ಹೇಳುತ್ತಾನೆ, ಆದರೆ ಗುರು ನಿಮ್ಮನ್ನು ಮನೆಯಲ್ಲಿರಲು ಹೇಳುತ್ತಾನೆ. ಈ ಎರಡರ ನಡುವೆ ಸಮತೋಲನವನ್ನು ಕಂಡುಕೊಳ್ಳಿ. ಹಗಲಿನಲ್ಲಿ ಕೆಲಸ ಮಾಡಿ, ಸಂಜೆ ಕುಟುಂಬಕ್ಕೆ ಸಮಯ ಕೊಡಿ.
ನಿಮಗೆ ಸಹಾಯ ಮಾಡುವ ಮೂರು ಸರಳ ಪರಿಹಾರಗಳು. ಒಂದು, ಕೆಲಸ ಮತ್ತು ಕುಜನಿಗೆ. ಡಿಸೆಂಬರ್ ಏಳರಿಂದ ಪ್ರತಿ ಮಂಗಳವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಅಥವಾ ಮನೆಯಲ್ಲಿ ಹನುಮಾನ್ ಚಾಲೀಸ ಪಠಿಸಿ. ಇದು ನಿಮ್ಮ ಕೆಲಸದ ಒತ್ತಡವನ್ನು ಯಶಸ್ಸಾಗಿ ಬದಲಾಯಿಸುತ್ತದೆ. ಎರಡು, ಆರೋಗ್ಯ ಮತ್ತು ಕೇತುವಿಗೆ. ಡಿಸೆಂಬರ್ ಹತ್ತು ಮತ್ತು ಹನ್ನೊಂದರಂದು ಬೀದಿ ನಾಯಿಗಳಿಗೆ ರೊಟ್ಟಿ ಅಥವಾ ಬಿಸ್ಕೆಟ್ ನೀಡಿ. ಇದು ಶತ್ರುಗಳು ಮತ್ತು ರೋಗಗಳಿಂದ ರಕ್ಷಿಸುತ್ತದೆ. ಮೂರು, ಮಾನಸಿಕ ಒತ್ತಡ ಮತ್ತು ಅಷ್ಟಮ ಚಂದ್ರನಿಗೆ. ಡಿಸೆಂಬರ್ ಹದಿನೈದರಂದು ಬೆಳಿಗ್ಗೆ ಶಿವನಿಗೆ ನೀರು, ಸ್ವಲ್ಪ ಹಾಲು ಬೆರೆಸಿ ಅರ್ಪಿಸಿ ಮತ್ತು ಓಂ ನಮಃ ಶಿವಾಯ ಎಂದು ಜಪಿಸಿ. ಇದು ಮಾನಸಿಕ ಶಾಂತಿಯನ್ನು ನೀಡುತ್ತದೆ. ಸ್ನೇಹಿತರೆ, ಇದೇ ಮೀನರಾಶಿಯ ಡಿಸೆಂಬರ್ ಮೂರರಿಂದ ಹದಿನೈದು ಎರಡು ಸಾವಿರ ಇಪ್ಪತ್ತೈದರವರೆಗಿನ ಸಂಕ್ಷಿಪ್ತ ಫಲ. ಗ್ರಹಗಳು ಕೇವಲ ಸೂಚನೆಗಳನ್ನು ಮಾತ್ರ ನೀಡುತ್ತವೆ. ಸರಿಯಾದ ದಿಕ್ಕು ಮತ್ತು ಯಶಸ್ಸು ನಿಮ್ಮ ಕರ್ಮ ಮತ್ತು ಭಕ್ತಿಯನ್ನು ಅವಲಂಬಿಸಿರುತ್ತದೆ. ಇದು ಬದಲಾವಣೆಯ ಸಮಯ, ಆದರೆ ಭಯಪಡುವ ಅಗತ್ಯವಿಲ್ಲ. ಮೀನರಾಶಿಯವರಾದ ನಿಮ್ಮ ಅಂತಃಪ್ರಜ್ಞೆಯು ನಿಮಗೆ ಸರಿಯಾದ ದಾರಿಯನ್ನು ತೋರಿಸುತ್ತದೆ. ಈ ವಿಶ್ಲೇಷಣೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಮೀನರಾಶಿಯ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಡಿಸೆಂಬರ್ ಹದಿನಾರರ ರಾಶಿಫಲವನ್ನು ತಪ್ಪಿಸಿಕೊಳ್ಳದಿರಲು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿಮ್ಮ ಮತ್ತು ನಿಮ್ಮ ಪ್ರೀತಿಪಾತ್ರರ ಆರೋಗ್ಯವನ್ನು ನೋಡಿಕೊಳ್ಳಿ. ಓಂ ನಮಃ ಶಿವಾಯ. ಹರ ಹರ ಮಹಾದೇವ್.